ಎಲ್ಲ ದಾಖಲೆಗಳು ಮಿಷಿನ್ ರೀಡಬಲ್ ಫಾರ್ಮ್ಯಾಟ್ನಲ್ಲಿ ಮತ್ತು ಡಿಜಿಟಲ್ ಫಾರ್ಮ್ಯಾಟ್ನಲ್ಲಿ ಕೊಡಬೇಕು. ಅದನ್ನು ಕೊಡ್ತಾ ಇಲ್ಲ ನೀವು. ಯಾಕೆ ಹೆದರ್ತಾ ಇದ್ದಾರೆ ಗೊತ್ತಿಲ್ಲ. ಮಹಾರಾಷ್ಟ್ರದ ಕೊಡ್ತಾ ಇಲ್ಲ, ಹರಿಯಾಣದ ಕೊಡ್ತಾ ಇಲ್ಲ, ಕರ್ನಾಟಕದ ಕೊಡ್ತಾ ಇಲ್ಲ. ಒಂದನೇದು ಕೊಡ್ ಕೊಡಬೇಕು. ಎರಡನೇದು C C T V footage ಏನು ನೀವು ನಲ್ವತ್ತೈದು ದಿನದಲ್ಲಿ ನೀವು ಡಿಲೀಟ್ ಮಾಡಬೇಕಂತ ಇದ್ದೀರಾ, ಅದು ರದ್ದಾಗಬೇಕು. ಆ ಫುಟೇಜಸನ್ನು ನೀವು ಯಾವುದೇ ಪೊಲಿಟಿಕಲ್ ಪಾರ್ಟಿ ಕೇಳಿದ್ರು ಕೊಡಬೇಕು. ಬಿ ಜೆ ಪಿ ಕೇಳಿದ್ರು ಕೊಡಿ, ನಮಗೇನು ತೊಂದರೆ ಇಲ್ಲ. ಮತ್ತು ಎಲೆಕ್ಷನ್ ಕಮಿಷನ್ ಅವರು ನಮ್ಗೆ ಉತ್ತರ ಕೊಡಬೇಕು. ಇಷ್ಟು ದೊಡ್ಡ ಫ್ರಾಡ್ ನಡೀತಿರ್ಬೇಕಾದಾಗ ನಿಮ್ಮಿಂದ ಅಥವಾ ನಿಮ್ಮ ಅಧಿಕಾರಿಗಳಿಂದ ಅಥವಾ ನಿಮ್ಮ ಕೆಳಗೆ ಕೆಲಸ ಮಾಡ್ತಾ ಇರುವಂಥ ರಾಜ್ಯದ ಅಧಿಕಾರಿಗಳಿಂದ ನೀವೇನು ಕಣ್ಣು ಮುಚ್ಕೊಂಡು ಯಾಕೆ ಕೂತಿದ್ದೀರಾ? ಯಾರ ಪ್ರೆಷರ್ ಇದೆ ನಿಮ್ಮ ಮೇಲೆ? ಯಾರು ಯಾರ ಒತ್ತಡದ ಮೇಲೆ ಕೆಲಸ ಮಾಡ್ತಾ ಇದ್ದೀರಾ? ಅಥವಾ ನಿಮಗೂ ಏನಾದರೂ I T, E D, C B I ಅಂತ ಎದುರಿಸ್ತಾ ಇದ್ದಾರಾ? ಯಾಕಂದ್ರೆ ನಾವು ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡೋದು ಬಿಟ್ಟು ಇನ್ನೊಂದು ಪ್ರಶ್ನೆ ಹಾಕ್ತೀರಾ, ಅಥವಾ ನಮಗೆ ನಮಗೂ ಕೂಡ ನೀವು ಬೆದರಿಕೆ ಹಾಕ್ತಿದ್ದೀರಾ? ಈಗ instead of threatening opposition, I would strongly suggest the Election Commission do their job. ಇದು ಅವರು ಅಧಿಕೃತವಾದಂಥ ಟ್ವೀಟ್, ಅವರ ಹೇಳಿಕೆ. ಏನಂತ ಹೇಳ್ತಾರೆ ನಮ್ಮ ವಿರೋಧ ಪಕ್ಷದ ನಾಯಕ ಬಗ್ಗೆ? ರೂಲ್ ಟ್ವೆಂಟಿ ಎಲ್ಲ ನಮ್ಮ ಪೊನ್ನಣ್ಣ ಅವ್ರು ಹೇಳ್ತಾರೆ, if Shri Rahul Gandhi does not sign the declaration, it would mean that he does not believe in his analysis, resultant conclusions, and is making absurd allegations, in which case he should apologize to the nation. ಆ? ಏನಂತಾರೆ? ಅವರು ಮಾಡಿದಂಥ ರಿಸರ್ಚ್ ಮೇಲೆ ಅವರಿಗೆ ನಂಬಿಕೆ ಇಲ್ಲ. ನೀವು ಏನು ಕನ್ಕ್ಲೂಷನಿಗೆ ಬಂದಿದ್ದೀರಾ, ನೀವೇನು ರಿಸಲ್ಟ್ಸನ್ನು ನೀವು ತೋರಿಸ್ತಾ ಇದ್ದೀರಾ, ಪುರಾವೆಗಳನ್ನು ಕೊಡ್ತಾ ಇದ್ದೀರಾ, ಅದರಲ್ಲಿ ನಂಬಿಕೆ ಇಲ್ಲ. ಆಬ್ಸರ್ಡ್ ಅಲಿಗೇಷನ್ಸ್ ಅಂತೆ. ಒಂದು ಕಾನ್ಸ್ಟಿಟ್ಯೂಷನಲ್ ಇನ್ಸ್ಟಿಟ್ಯೂಷನ್ ಆಗ್ಬಿಟ್ಟು ಈ ಲ್ಯಾಂಗ್ವೇಜ್ ಯೂಸ್ ಮಾಡ್ತೀರೇನ್ರಿ? He is the leader of opposition of the world's biggest democracy. Mind you, ಯಾರಿಗೆ ಥ್ರೆಟನ್ ಮಾಡ್ತಾ ಇದ್ದೀರಾ ನೀವು? Whom do you think you are threatening? We are all elected by the people. ನೀವು ಆಬ್ಸರ್ಡ್ ಅಲಿಗೇಷನ್ಸ್ ಅಂದ್ರೆ ಇವಾಗ ನಾವು ನಿಮ್ಗೆಲ್ಲ ಕೊಟ್ಟಿದ್ದೀವಲ್ಲಪ್ಪ, source of R T I is there, source of your revision list is there. ನಿಮ್ಮ ನೀವು ಕೊಟ್ಟಂತ ದಾಖಲೆಗಳನ್ನ ನಾವು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇದಕ್ಕೇನಂತೀರಾ? It's absurd ಅಂತೀರಾ? In fact, you owe the people of the country an apology for playing around with mandates, for fixing mandates under somebody's pressure, central government's pressure perhaps. ಗೆ, I ಟಿಗೆ, ಇ ಡಿಗೆ ನಾವು ಪ್ರಶ್ನೆ ಮಾಡಿದ್ರೆ ಬಿಜೆಪಿ ಯಾಕೆ ಉತ್ತರ ಮಾಡಿಕೊಡ್ತಾರೆ? Who are they?
ಇವ್ರು ಯಾಕ್ರಿ ಅವ್ರು ವಕ್ತಾರರಾಗ್ತಾ ಇದ್ದಾರೆ? ಇ ಡಿ ಬಗ್ಗೆ ಕೇಳಿದ್ರೆ ಅವರೇ ಉತ್ತರ ಕೊಡ್ತಾರೆ, ಸಿ ಬಿ ಐ ಕೇಳಿದ್ರೆ ಅವರೇ ಉತ್ತರ ಕೊಡ್ತಾರೆ. ಎಲೆಕ್ಷನ್ ಕಮಿಷನ್ ಈಗ ಪ್ರಾರಂಭ ಆಗಿದೆ ಇವತ್ತು. ಈಗ ಮ- ಮೊನ್ನೆ ನಾನು ನಮ್ಮ ನಲ್ಲೂ ಆಗಿರ್ಬೋದು, ಚಿತ್ತಾಪುರ್ನಲ್ಲೂ ಆಗ್ಬೋದು, ಆಗಿದೆ ಅಂತ ಹೇಳ್ತಾರೆ. ಆಗಿರ್ಬೋದು, ನಿಮಗೂ ಆಗಿದೆ ಅನಿಸ್ತಾ ಇದೆ ಅಲ್ಲ, ಬನ್ನಿ ಇಬ್ರು ಹೋಗೋಣ, ಸ್ಟೇಟ್ ಎಲೆಕ್ಷನ್ ಕಮಿಷನ್ ಹತ್ರ ಹೋಗೋಣ. ಯಾಕೆ ಹೆದರ್ತೀರಾ? ಏನು ನನಗೇನು ಅನುಮಾನ, ನೀವೇ ಮಾಡಿಸಿರ್ಬೋದು, ವರ್ಣದಲ್ಲೂ ನೀವೇ ಮಾಡಿಸಿರ್ಬೋದು, ಚಿತ್ತಾಪುರದಲ್ಲೂ ನೀವೇ ಮಾಡಿಸಿರ್ಬೋದು, ಕೊಡಗುದಲ್ಲೂ ನೀವೇ ಮಾಡಿಸಿರ್ಬೋದು. ನೀವು ಮಾಡಿಸಿಲ್ಲ ಅಂದರೆ ಬನ್ನಿ ನಮ್ಮ ಜೊತೆ. What is stopping you? Prove us wrong. ನಿಮಗೂ ಆಗಿದೆ ಅಕ್ರಮ ಅಂತ ಇದ್ದೀರಲ್ಲ, ಬನ್ನಿ ಮತ್ತೆ ಹೋಗೋಣ ಜೊತೆಗೆ ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತೊಬ್ರು ಶಾಸಕರು ಹೇಳ್ತಾ ಇದ್ರು, ರಾಹುಲ್ ಗಾಂಧಿಗೆ ಆರು ತಿಂಗಳಾಯ್ತು, ಆ ಅಯ್ಯ ಕಾಂಗ್ರೆಸ್ ಕ್ಯಾಂಡಿಡೇಟ್ಗೆ ಆರು ತಿಂಗಳಾಯ್ತು, ನಾವು ಆರು ಅವರಲ್ಲಿ ಮಾಡ್ತ ಮಾಡಿ ತೋರಿಸ್ಬಿಟ್ಟಿದೀವಿ ಅಂತ ಹೇಳಿದ್ರು. ಹೇಗೆ ಸಿಕ್ತಪ್ಪ ನಿಮ್ಗೆ ಆರು ಅವರ್ನಲ್ಲಿ? How? This is exactly what we are trying to tell. There is collusion. How is it that you get data and we don't get data? How is it that you are able to do it in six hours and we are taking six months? ಸುಮ್ಮನೆ ನಾಳೆ ಹೇಳ್ತಾರೆ ನೋಡಿ, ಈ ನಾಳೆ ಅವ್ರ ಸ್ಟೇಟ್ಮೆಂಟ್ ಏನಿದೆ ಅಂತಾನು ಈಗಲೇ ನಾನು ಹೇಳ್ತೀನಿ. ಇಲ್ಲ ಆಯ್ತು, ಐದು ಜನ ಹಾಕಿದ್ದಾರೆ ಅಂತ ಅವ್ರಿಗೆ ಯಾಕೆ ನೋಟಿಸ್ ಕೊಟ್ಟಿಲ್ಲ ಎಲೆಕ್ಷನ್ ಕಮಿಷನ್ ಅವರು? ಯಾಕೆ ಬಿಜೆಪಿ ಶಾಸಕರಂದ್ರೆ ಹೆದರ್ತೀರಾ? ಬಿಜೆಪಿ ಸಂಸದರಂದ್ರೆ ಹೆದರ್ತೀರಾ? ವಿರೋಧ ಪಕ್ಷದವರು ಕೇಳಿದ್ರೆ you have nothing, no intimidate ಮಾಡ್ತೀರಾ ನೀವು. ಕೂಡ ನಡೆದಿದೆ. ನೀವು ಬಿಹಾರ್ನಲ್ಲಿ ನೀವು ಇದು ನೋಡಿದಿರೋ ಇಲ್ಲೋ, ಐವತ್ತು ಜನ ಮಕ್ಕಳಂತೆ. ಅತ್ಯಂತ ಕಿರಿ ಮಗ ಇಪ್ಪತ್ತೆಂಟು ವರ್ಷ, ಅತ್ಯಂತ ದೊಡ್ಡ ಮಗ ಎಪ್ಪತ್ತೆರಡು ವರ್ಷ, ಇವರಿಗೆ ಐವತ್ತು ವರ್ಷನ ಏನೋ ಇದೆ. ಸಂಪೂರ್ಣವಾದ ಮಾಹಿತಿ ನನ್ನ ಹತ್ರ ಇಲ್ಲ. ಜವಾಬ್ದಾರಿ ಯಾರ್ದು ಯಾರ್ದು? ಬಾಂಗ್ಲಾದೇಶದಿಂದ ಬರ್ಬೇಕಂದ್ರೆ ಎಷ್ಟು ಬಿ ಜೆ ಪಿ ರಾಜ್ಯವನ್ನ ಪಾರ್ ಮಾಡ್ಬಿಟ್ಟು ಬರಬೇಕು? ಯಾರು ಕರೆಸ್ತಾ ಇದ್ದಾರೆ? Who is facilitating their entry? ಇದು ನನ್ನ ಮಾತಲ್ಲ, ಸಾರ್ವಜನಿಕರು, ಒಬ್ಬ ಮತದಾರರು ಹೇಳ್ತಾ ಇರುವಂತ ಮಾತಿದು. ಈಗ ನಾಟಕ ನೋಡಿ ನೆಕ್ಸ್ಟ್ ಮಾಡಿದಾರೆ ಬಿ ಜೆ ಪಿ ಅವರು. ರೀ ಸ್ವಾಮಿ, ನೀವ್ ಯಾಕ್ರಿ ವಾರ್ ರೂಮ್ ಮಾಡಿದೀರಾ? ಅಮಿತ್ ಶಾ ಅವ್ರಿಗೆ ಆಕ್ಟಿವ್ ಇರಕ್ ಹೇಳಿ, ನಿಮ್ ಕೆಲಸ ಅಲ್ಲ ಅದು. ನಿಮ್ ವೋಟರ್ಸ್ ಅಂತ ಸಾರ್ವಜನಿಕರು ಹೇಳ್ತಾ ಇದ್ದಾರೆ, ಬಿಜೆಪಿ ವೋಟರ್ಸ್ ಅಂತ. ಇದು ತನಿಖೆ ಆಗ್ಬಾರ್ದು ಅಂತೀರಾ? ಇದು ಮೊನ್ನೆ ಜುಲೈ ಹದಿಮೂರನೇ ತಾರೀಕು ಯಾವಾಗ ಅವ್ರು ಮಾಡ್ದಂಥದ್ದು, ಇದು ಗಮನಕ್ಕೆ ತಂದಿದ್ದೀವಿ ನಾವು.
ಯಾರ್ಯಾರು ವೋಟರ್ ಲಿಸ್ಟಲ್ಲಿದ್ದಾರೆ, ಯಾರ್ಯಾರು ಇಲ್ಲ, ಯಾರ್ಯಾರು ಇಲ್ಲಿ ಬಂದಿದ್ದಾರೆ ಇಲ್ಲಿಗಲ್ಲಿ, ಅದಕ್ಕೆ ಉತ್ತರ ರಾಜ್ಯ ಸರ್ಕಾರ ಕೊಡ್ಬೇಕಾ, ಕೇಂದ್ರ ಸರ್ಕಾರ ಕೊಡ್ಬೇಕಾ? ಮತ್ತೆ ಸಾರ್ವಜನಿಕರಲ್ಲಿ ಚರ್ಚೆ ಆಗ್ತಾ ಇದೆ. ಚುನಾವಣೆ ಆಯೋಗದ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ಕೇಂದ್ರದವರಿಗೆ, ಹಾದಿನಲ್ಲಿ ಹೋಗೋರು ಬರೋರು ಎಲ್ಲರೂ ಮಾತಾಡ್ತಾ ಇದ್ದಾರೆ, ಇಲ್ಲಿ ಬಾಂಗ್ಲಾದೇಶಿಗಳು ಬಂದಿದ್ದಾರೆ, ಅವರು ವೋಟರ್ ಲಿಸ್ಟಲ್ಲಿ ಇದ್ದಾರೆ, ಅವರು ಬಿ ಜೆ ಪಿಗೆ ವೋಟ್ ಹಾಕ್ತಾರೆ ಅಂತ. ಅದ್ರ ಬಗ್ಗೆ ಏನಾದರೂ ಅಭಿಪ್ರಾಯ ಇದೆಯಾ ನಿಮ್ಮದು? ಸೊ ದಯವಿಟ್ಟು ಮಾಧ್ಯಮದ ಸ್ನೇಹಿತರಿಗೆ ನಾನು.